Hello friends, welcome to my Nagaratna cooking channel. ನಾನು ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಮಾಡೋದು ತೋರಿಸಿಕೊಡುತ್ತೇನೆ. ನಾನು ಹೀಗೆ ಈ ಒಂದು ಕಪ್ಪಿಂದ ಎರಡು ಕಪ್ ಜೋಳದ ಹಿಟ್ಟು ತೊಗೊತೇನೆ. ಈ ರೀತಿಯಾಗಿ ಎರಡು ಕಪ್ ಜೋಳದ ಹಿಟ್ಟು ತೊಗೊಂಡೇನೆ. ಹೀಗೆ ಗೋಲ್ ಮಾಡಬೇಕು. ಜಿಗಿ ಹಾಕಿದರೆ ಇದು ನೀರು ಹೊರಗೆ ಹರಿದು ಹೋದರೆ ಜಿಗಿ ಸರಿಯಾಗಿ ಕೂಡೋದಿಲ್ಲ. ಅದಕ್ಕೆ ಈ ಥರ ಮಾಡಿ ಹೀಗೆ ಜಿಗಿ ಹಾಕುವುದು ತೋರಿಸುತ್ತೇನೆ. ಹೀಗೆ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ಇಷ್ಟಿಟ್ಟು ಒಂದು ಲೋಟದಷ್ಟು ನೀರು ಹಾಕುತ್ತೇನೆ. ಹೀಗೆ ನೀರು ಈ ಥರ ಕಳಕಳ ಕುದಿಬೇಕು. ಪೂರ್ತಿ ಕುದ್ದ ನಂತರ ಜಿಗಿ ಹಾಕೋಬೇಕು. ಕುದೀತಾ ಇದೆಯಲ್ಲ, ಈಗ ಗ್ಯಾಸ್ ಬಂದ್ ಮಾಡಿ ಈಗ ಜಿಗಿ ಹಾಕು, ಈ ಥರ ಜಿಗಿ ಹಾಕಬೇಕು. ಇದನ್ನು ಪೂರ್ತಿ ಜಿಗಿ ಆಗೋವರೆಗೂ ಗಟ್ಟಿಯಾಗೋ ತಿರುಗಿಸಬೇಕು. ಈ ಥರ ಈ ಥರ ಗಟ್ಟಿಯಾಗಬೇಕು. ಈ ಪಾತ್ರೆಗೆ ಈ ಗ್ಲಾಸ್ಲಿ ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಹಿಟ್ಟು ಕಲಸುವುದು ತೋರಿಸಿಕೊಡುತ್ತೇನೆ. ಕಲಸುವುದನ್ನು ಹಿಟ್ಟು ಕಲಸುವುದನ್ನು ತೋರಿಸುತ್ತೇನೆ. ಸ್ವಲ್ಪ ಬಿಸಿ ಇರ್ತದೆ, ಸ್ವಲ್ಪ ಈ ಥರ ಮಾಡ್ಕೋಬೇಕು ಮೊದಲು. ಈ ಥರ ಮಾಡ್ಕೊಂಡ ನಂತರ ನೀರು ಸ್ವಲ್ಪ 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 ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ಈ ಥರ ಈ ಥರ ಗಟ್ಟಿಯಾಗಿ ನಾದಿಕೊಳ್ಳಬೇಕು. ಹೀಗೆ ಒಲೆ ಮೇಲೆ ಟವ ಗ್ಯಾಸ್ ಆನ್ ಮಾಡಿ ಒಂದು ಸ್ವಲ್ಪ ಕಾಯಲು ಇಡುತ್ತೀವಿ. ಈಗ ಸ್ವಲ್ಪ ಹಿಟ್ಟು ತಗೊಂಡು ಹಿಟ್ಟನ್ನು ಹದ ಬರೋವರೆಗೂ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಈ ಥರ ನಾದಬೇಕು. ಹೀಗೆ ನಾದಬೇಕು. ಈ ಥರ ಹದ ಬರೋವರೆಗೆ ನಾದು ಸ್ವಲ್ಪ ಹಿಟ್ಟು ಈ ಥರ ಇಷ್ಟು ಸ್ಮೂತ್ ಇರಬೇಕು. ಗಟ್ಟಿ ಭಾಳ ಆಗಬಾರ್ದು, ಅತೀ ಮೆದು ಆಗಬಾರ್ದು, ಒಂದು ಮೀಡಿಯಮ್ ಇಷ್ಟು ಥರ ಇರಬೇಕು. ಹೀಗೆ ಅತಿ ಗಟ್ಟಿ ಅಲ್ಲ, ಅತಿ ಅಳಸು ಅಲ್ಲ.
ರೊಟ್ಟಿ ಮಾಡೋದಕ್ಕೆ ಮುಂಚೆ ನಾನು ಒಂದು ಈ ಥರ ಲತ್ತುಣಿಗೆಗೆ ಈ ಥರ ಹಾಳೆ ಕಟ್ಟಿ ಇಟ್ಟುಕೊಂಡಿದ್ದೇನೆ. ಬಡಿಯೋದಕ್ಕಿಂತ ಲಡ್ಸೋದು ಅತಿ ಸುಲಭ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಹಾಳೆ ಕಟ್ಟಿ ಇಟ್ಕೊಂಡಿದ್ದೇನೆ. ಈಗ ರೊಟ್ಟಿ ಹೇಗೆ ಮಾಡೋದು ತೋರಿಸ್ತೇನೆ. ಈ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಮಾಡಿಕೊಂಡು ಈ ಥರ ಮಾಡಿ ಈ ಸಣ್ಣದಾಗಿ ಉಳ್ಳೆ ತೊಗೊಂಡು ಈಗ ಈ ಥರ ತೊಗೊಂಡು ಬುಡಕ್ಕಿಟ್ಟು ಯಾವಾಗಲೂ ಇರಬೇಕು ಹಿಟ್ಟಿನ ರೊಟ್ಟಿ ಲಟ್ಸುವಾಗ, ಅಂದರೆ ಸದಾ ತಿರುಗುತ್ತಿರ್ತೈತಿ. ಈಗ ಈ ಥರ ನೀವು ಬಡಿಯೋ ಅವಶ್ಯಕತೆಯೇ ಇಲ್ಲ. ಲಟ್ಸೋದನ್ನು ಸ್ಲೋ ಆಗಿ ಲಟ್ಸ್ಬೇಕು, ಅತಿ ಜೋರಾಗಿ ಲಟ್ಸಿದರೆ ರೊಟ್ಟಿ ಹರಿಯುತ್ತದೆ. ಈಗ ಈ ತಿರುಗಿಸುತ್ತಾ ತಿರುಗಿಸುತ್ತಾ ಈಗ ರೊಟ್ಟಿ ಈ ಥರ ತಿರುಗಿಸ್ಬೇಕು. ಈಗ ಅಂದರೆ ಪಟ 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 ತಿರುಗುತ್ತದೆ. ಈಗ ಬಡಿಯೋದಕ್ಕಿಂತ ಸ ಲಟ್ಸೋದು ಅತಿ ಸುಲಭ. ಈ ಥರ ಕ ಬೇಗ ಬೇಗ ಆಗುತ್ತದೆ. ಈಗ ಈ ಥರ ಈಗ ಈ ಥರ ದೊಡ್ಡದಾಗಿದೆ ರೊಟ್ಟಿ. ನೀವು ಎಷ್ಟು ಸೈಜ್ ದೊಡ್ಡದು ಬೇಕು ದೊಡ್ಡದು ಮಾಡ್ಕೋಬೋದು, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೋಬೋದು. ಈಗ ಈ ಥರ ಈಗ ಹಂಚು ಕಾದಿದೆ, ಹಂಚಿಗೆ ಹಾಕುತ್ತೇನೆ. ಇದಕ್ಕೆ ಹಿಟ್ಟು ನೀರು ಹಚ್ತೇನೆ. ಈಗ ಈ ಥರ ಒಳಸೆ ಹಾಕಬೇಕು. ಈ ಥರ ಕೆಂಪಗೆ ಬೆನಿಬೇಕು ರೊಟ್ಟಿ, ಅಂದರೆ ಟೇಸ್ಟಾಗಿ ಬರ್ತದೆ. ಸುತ್ತಲೂ ನೀಟಾಗಿ ದಂಡೆ ಎಲ್ಲ ಬೆನ್ಸ್ಕೋಬೇಕು. ಕೆಂಪಗೆ ಬೆಂದ್ರೇ ಟೇಸ್ಟ್ ಆಗೋದು. ಸ್ವಲ್ಪ ಚೂರು ದಪ್ಪ ಮಾಡಿದರೆ ಹೊಟ್ಟೆ ಉಬ್ಬುತ್ತದೆ ರೊಟ್ಟಿ. ಈಗ ಈ ಥರ ಕೆಂಪು ಚೆನ್ನಾಗಿ ಬೆನಿಬೇಕು. ಹೀಗೆ ಈಗ ಒಂಚೂರು ದಪ್ಪ ಮಾಡಿ ತೋರಿಸ್ತೀನಿ ರೊಟ್ಟಿನ ನೋಡಿ, ಈ ಥರ ಯಾವ ಥರ ರೊಟ್ಟಿ ಉಬ್ಬುತ್ತೆ ಅಂತ. ರೊಟ್ಟಿ ತಿರುಗಿಸುವ ಹೊತ್ನಾಗ ಸದಾ ಬುಡಕ್ ರೊಟ್ಟಿ ಬುಡಕ್ ಒಣ ಹಿಟ್ಟಿರಬೇಕು, ಅಂದರೆ ರೊಟ್ಟಿ ಸರಳವಾಗಿ ತಿರುಗುತ್ತದೆ ರೊಟ್ಟಿ. ಈಗ ಒಂಚೂರು ದಪ್ಪ ಮಾಡಿದ್ದೀನಿ, ಇದನ್ನು ಹಾಕಿ ತೋರಿಸ್ತೀನಿ. ಈಗ ಹಿಟ್ಟು ನೀರನ್ನು ಹಚ್ಚುತ್ತೇನೆ. ಈಗ ಹಿಟ್ಟು ನೀರು ಹಚ್ಚಿ ಹಿಂಗತೆ ಸ್ವಲ್ಪ ನೀರು ಆರೋರು ಬಿಟ್ಟು ರೊಟ್ಟಿ ಒಳಸಿ ಹಾಕಬೇಕು. ಈ ನೀರು ಆರಿದ್ರೆ ರೊಟ್ಟಿ ಒಳಗೆ ಒಳಸಿ ಹಾಕ್ತೀನಿ. ಈಗ ಈ ಥರ ಕೆಂಪಗೆ ಆಗ್ಬೇಕು ರೊಟ್ಟಿ. ಒಂದು ರೊಟ್ಟಿ ಆಗೋದ್ರೊಳಗೆ ಮತ್ತೆ ಒಂದು ರೊಟ್ಟಿ ಬೆನೆದು ಹೊರಗೆ ಬರೋದ್ರೊಳಗೆ ಮತ್ತೊಂದು ರೊಟ್ಟಿ ಆಗುತ್ತೆ. ಅಷ್ಟು ಸ್ಪೀಡ್ ರೊಟ್ಟಿ ಆಗುತ್ತೆ. ಒಂದು ತಾಸಿನೊಳಗೆ ಒಂದು ಇಪ್ಪತ್ತು ರೊಟ್ಟಿ ಬೇಗ ಬೇಗ ಮಾಡ್ಬೋದು. ಈಗ ಈ ಥರ ಹೊಟ್ಟೆ ಉಬ್ಬುತ್ತೆ ನೋಡಿ. ಸ್ವಲ್ಪ ಚೂರು ದಪ್ಪ ಆದರೂ ಸಹ ಈ ಥರ ಹೊಟ್ಟೆ ಉಬ್ಬುತ್ತೆ ರೊಟ್ಟಿ. ಮೆತ್ತಗೆ ರೊಟ್ಟಿ ಹೋಳ್ಗೆ ಥರ ಚಪಾತಿ ಥರ ಮೃದುವಾಗಿರ್ತವೆ. ಈ ಥರ ಕೆಂಪಗೆ ಬೆನಿಬೇಕು ರೊಟ್ಟಿ. ಈ ಥರ ನಿಮಗೆ ಎಷ್ಟು ದೊಡ್ಡ ಸೈಜ್ ಬೇಕು ದೊಡ್ಡ ಸೈಜ್ ಮಾಡ್ಕೋಬೋದು, ಚಿಕ್ಕ ಸೈಜ್ ಬೇಕು ಚಿಕ್ಕ ಸೈಜ್. ಹುಳಿ ಯಾವ ಥರ ತೊಗೊಳತ್ತೆ ಆ ಥರ ರೊಟ್ಟಿ ದೊಡ್ಡದಾಗುತ್ತೆ. ನೀವು ಬಿಸಿ ಉಣ್ಣಾಕ ಕುಂತಾಗ ಬೇಕಂದ್ರೆ ಚೂರು ದಪ್ಪ ಮಾಡ್ಕೊಂಡು ನಾ ಉಬ್ಬಿಸಿ ತೋರಿಸಿನಲ್ಲ, ಅದು ರೊಟ್ಟಿ ಮೃದು ಚಪಾತಿ ಅಷ್ಟೇ ಮೃದುವಾಗಿ ಬರ್ತವೆ ರೊಟ್ಟಿ. ಇಲ್ಲ ನಾವು ಕಟಿ ಬೇಕಂದ್ರೆ ತೆಳ್ಳಗೆ ತೀರ ತೆಳ್ಳಗೆ ನೋಡಿ ಎಷ್ಟು ತೆಳ್ಳಗಾಗುತ್ತೆ ರೊಟ್ಟಿ. ಹೀಗೆ ಈ ರೊಟ್ಟಿ ಹಾಕಿ ತೋರಿಸ್ತೀನಿ.
ಈ ಥರ ನೀರು ಹಚ್ಚಬೇಕು. ಸ್ವಲ್ಪ ನೀರಿದ್ರೆ ಹೊಳ್ಳಿ ಒರೆಸ್ಕೋಬೇಕು. ಈ ಥರ ರೊಟ್ಟಿ ಆಗಬೇಕು. ಅತೀ ಸುಲಭವಾಗಿ ಕಲಿಯೋಕೆ ಬರಲಾರ್ದ ಸಮೇತ ಕಲಿಬೋದು ರೊಟ್ಟಿ ಮಾಡೋದನ್ನು. ಹಲೋ ಫ್ರೆಂಡ್ಸ್, ಈ ಥರ ತೆಳ್ಳಗೆ ರೊಟ್ಟಿ ಇಷ್ಟು ಈ ಥರ ಪಟ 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 ಆಗ್ತಾವೆ ರೊಟ್ಟಿ, ಬೇಗ ಬೇಗ ಆಗ್ತಾವು ಈ ಥರ.